ಮೊದಲ ಟೆಸ್ಟ್‌ಗಾಗಿ BCCI ಈ ಮೂರು ಆಟಗಾರರನ್ನು ಕಳುಹಿಸಿತು ಹೈದರಾಬಾದ್. ಟೀಮ್ ಇಂಡಿಯಾಗೆ ಸಿಕ್ಕಿತು ಒಟ್ಟಿಗೆ ಮೂರು ದೊಡ್ಡ ಗುಡ್ ನ್ಯೂಸ್. ಇದ್ದಕ್ಕಿದ್ದಂತೆ ಟೀಮ್ ಇಂಡಿಯಾದಲ್ಲಿ ಆಯಿತು ದೊಡ್ಡ ಬದಲಾವಣೆ. ಇಡೀ ಟೀಮ್ ಇಂಡಿಯಾದಲ್ಲಿ ಖುಷಿಯ ಸಂಭ್ರಮ. ಹಾಗಾದರೆ ಇದರ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನೀವು ಕೂಡ ಟೀಮ್ ಇಂಡಿಯಾದ ಅಭಿಮಾನಿಯಾಗಿದ್ದರೆ ಈ ವಿಡಿಯೋವನ್ನು ತಪ್ಪದೆ ಲೈಕ್ ಮಾಡಿ ಮತ್ತು ಟೀಮ್ ಇಂಡಿಯಾದಲ್ಲಿ ನೀವು ಯಾವ ಆಟಗಾರನ ಅಭಿಮಾನಿ ಎಂದು ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಸದ್ಯಕ್ಕೆ ಭಾರತ ತಂಡ ಇಂಗ್ಲೆಂಡ್ ವಿರುದ್ಧ ನಡೆಯಲಿರುವ 5 ಟೆಸ್ಟ್ ಪಂದ್ಯಗಳ ಸರಣಿಗಾಗಿ ಸಿದ್ಧತೆಯನ್ನು ನಡೆಸುತ್ತಿದೆ ಮತ್ತು ಈ ಸರಣಿ ಭಾರತ ತಂಡಕ್ಕೆ ಬಹಳ ಮಹತ್ವದಾಗಿದೆ. ಆದರೆ ಈ ಟೆಸ್ಟ್ ಸರಣಿ ಆರಂಭವಾಗುವ ಮುನ್ನವೇ ಭಾರತ ತಂಡಕ್ಕೆ ಅನೇಕ ದೊಡ್ಡ ಹೊಡೆತಗಳು ಬಿದ್ದಿದೆ. ಹೌದು ಸ್ನೇಹಿತರೆ, ಮೊದಲನೇ ದೊಡ್ಡ ಹೊಡೆತ ಬಂದು ಟೆಸ್ಟ್ ನಿಂದ ವಿರಾಟ್ ಕೊಹ್ಲಿ ಅವರು ಹೊರಗಾದ ಬಗ್ಗೆ. ವಿರಾಟ್ ಕೊಹ್ಲಿ ಅವರು ಟೆಸ್ಟ್ ನ one of the best batsman ಮತ್ತು ಟೆಸ್ಟ್ ನಲ್ಲಿ ಇಂಗ್ಲೆಂಡ್ ತಂಡದ ವಿರುದ್ಧ ಅವರ ಫಾರ್ಮ್ ಕೂಡ ಬಹಳ ಅದ್ಭುತವಾಗಿದೆ. ಆದರೆ ವಿರಾಟ್ ಕೊಹ್ಲಿ ಅವರು ಮೊದಲ 2 ಟೆಸ್ಟ್ ಪಂದ್ಯದಿಂದ ಹೊರಗಾಗಿದ್ದಾರೆ. ಆದ್ದರಿಂದ ವಿರಾಟ್ ಕೊಹ್ಲಿ ಅವರ ರಿಪ್ಲೇಸ್ಮೆಂಟ್ ಗಾಗಿ Team India 3 ಆಟಗಾರರನ್ನು ಹೈದರಾಬಾದ್ಗೆ ಕಳುಹಿಸಿದೆ. ಇದರಲ್ಲಿ ಮೊದಲನೇ ಆಟಗಾರನ ಹೆಸರು ರಜತ್ ಪಡಿದರ್. ರಜತ್ ಪಡಿದರ್ ಅವರು ಸದ್ಯಕ್ಕೆ ಹೈದರಾಬಾದ್ಗೆ ತಲುಪಿ ಪ್ರಾಕ್ಟೀಸ್ ಅನ್ನು ಕೂಡ ಮಾಡುತ್ತಿದ್ದಾರೆ ಮತ್ತು ರಜತ್ ಪಡಿದರ್ ಅವರನ್ನೇ ವಿರಾಟ್ ಕೊಹ್ಲಿ ಅವರ ರಿಪ್ಲೇಸ್ಮೆಂಟ್ ಆಗಿ ಟೀಮ್ ಇಂಡಿಯಾದಲ್ಲಿ ಆಡಿಸುತ್ತದೆ ಎಂಬ ಎಲ್ಲಾ ಲಕ್ಷಣಗಳು ಕಾಣಿಸಿಕೊಳ್ಳುತ್ತಿದೆ. ಮತ್ತು BCCI Virat Kohli ಅವರ ರಿಪ್ಲೇಸ್ಮೆಂಟ್ ಆಗಿ ಕೇವಲ ರಜತ್ ಪಡಿದರ್ ಅವರನ್ನು ಅಷ್ಟೇ ಅಲ್ಲದೆ ಅವರೊಂದಿಗೆ ಇನ್ನೂ 2 ಆಟಗಾರರನ್ನು ಹೈದರಾಬಾದ್ಗೆ ಕಳುಹಿಸಿತು. ಇದರಲ್ಲಿ ಎರಡನೇ ಆಟಗಾರನ ಹೆಸರು ಸರ್ಫರಾಜ್ ಖಾನ್. ಸತತವಾಗಿ ಡೊಮೆಸ್ಟಿಕ್ ಕ್ರಿಕೆಟ್ ನಲ್ಲಿ ಅದ್ಭುತವಾದ ಬ್ಯಾಟಿಂಗ್ ಅನ್ನು ಆಡುತ್ತಿರುವ ಸರ್ಫರಾಜ್ ಖಾನ್ ಅವರು ಕೂಡ ಟೀಮ್ ಇಂಡಿಯಾದಲ್ಲಿ ಅವಕಾಶ ಪಡೆಯಲು ಎಲ್ಲಾ ರೀತಿಯ ಪ್ರಯತ್ನವನ್ನು ಮಾಡುತ್ತಿದ್ದಾರೆ. ಮತ್ತು ಹೈದರಾಬಾದ್ಗೆ ತಲುಪಿರುವ ಮೂರನೇ ಆಟಗಾರನ ಹೆಸರು ಅಜಿಂಕ್ಯ ರಹಾನೆ. ಸ್ನೇಹಿತರೆ, ಈಗ ಭಾರತ ತಂಡಕ್ಕೆ ಸಿಕ್ಕಿರುವ 3 ದೊಡ್ಡ ಗುಡ್ ನ್ಯೂಸ್ ನ ಬಗ್ಗೆ ಮಾತನಾಡಿದರೆ, ವಿರಾಟ್ ಕೊಹ್ಲಿ ಅವರು ಮೊದಲ 2 ಟೆಸ್ಟ್ ಪಂದ್ಯಗಳಿಂದ ಹೊರಗಾದ ನಂತರ ಈಗ ವಿರಾಟ್ ಕೊಹ್ಲಿ ಅವರ ಸ್ಥಾನದಲ್ಲಿ ಯಾವ ಆಟಗಾರ ಆಡುತ್ತಾನೆ ಎಂಬ ದೊಡ್ಡ ಪ್ರಶ್ನೆ ಉಂಟಾಗಿತ್ತು. ಆದರೆ ಇದಕ್ಕೆ ಅದ್ಭುತವಾದ ಸೊಲ್ಯೂಷನ್ ಹುಡುಕಿಕೊಂಡ BCCI Virat Kohli ಅವರ ರಿಪ್ಲೇಸ್ಮೆಂಟ್ ಆಗಿ ಸದ್ಯಕ್ಕೆ ಅದ್ಭುತವಾದ ಫಾರ್ಮ್ ನಲ್ಲಿ ನಡೆಯುತ್ತಿರುವ ಮತ್ತು ರೀಸೆಂಟ್ ಆಗಿ ನಡೆದ ಪಂದ್ಯಗಳಲ್ಲಿ ಅಪಾಯಕಾರಿಯಾದ ಬ್ಯಾಟಿಂಗ್ ಅನ್ನು ಆಡಿ ಎಲ್ಲರನ್ನೂ ಶಾಕ್ ಮಾಡಿದ ರಜತ್ ಪಡಿದರ್ ಅವರಿಗೆ ಆಡಲು ಅವಕಾಶ ಕೊಟ್ಟಿದೆ. ಮತ್ತು ಎರಡನೇ ಒಳ್ಳೆ ಸುದ್ದಿ ಬಂದು ಸರ್ಫರಾಜ್ ಖಾನ್ ಅವರು ಟೀಮ್ ಇಂಡಿಯಾದಲ್ಲಿ ಅವಕಾಶ ಪಡೆದುಕೊಂಡಿರುವುದು. ಹೌದು ಸ್ನೇಹಿತರೆ, ಇದುವರೆಗೆ ಸರ್ಫರಾಜ್ ಖಾನ್ ಅವರಿಗೆ ರಣಜಿ ಟ್ರೋಫಿಯ ಪರ್ಫಾರ್ಮೆನ್ಸ್ ನ ನಂತರ ಯಾರೂ ಕೇರ್ ಮಾಡುತ್ತಿರಲಿಲ್ಲ ಮತ್ತು ಅತ್ಯುತ್ತಮವಾದ ಫಾರ್ಮ್ ನಲ್ಲಿ ಇದ್ದರೂ ಕೂಡ ಅವರಿಗೆ ಟೀಮ್ ಇಂಡಿಯಾದ ಸ್ಕ್ವಾಡ್ ನಲ್ಲಿ ಅವಕಾಶ ಕೊಡುತ್ತಿರಲಿಲ್ಲ. ಆದರೆ ಈಗ ರಜತ್ ಪಡಿದರ್ ಅವರೊಂದಿಗೆ ಸರ್ಫರಾಜ್ ಖಾನ್ ಅವರಿಗೂ ಕೂಡ ಟೀಮ್ ಇಂಡಿಯಾದ ಕ್ಯಾಂಪ್ ನಲ್ಲಿ ಅವಕಾಶ ಕೊಡಲಾಗಿದೆ. ಮತ್ತು ಮೂರನೇ ಒಳ್ಳೆ ಸುದ್ದಿ ಬಂದು ಟೀಮ್ ಇಂಡಿಯಾದ ಬೌಲಿಂಗ್ ನಿಂದ. ಹೌದು ಸ್ನೇಹಿತರೆ, ರೀಸೆಂಟ್ ಆಗಿ ನಡೆದ ಪ್ರಾಕ್ಟೀಸ್ ಪಂದ್ಯದಲ್ಲಿ ಜಸ್ಪ್ರೀತ್ ಬುಮ್ರಾ ಅವರು ಅಪಾಯಕಾರಿಯಾದ ಬೌಲಿಂಗ್ ಅನ್ನು ಮಾಡುವ ಮೂಲಕ ಎಲ್ಲರನ್ನೂ ಶಾಕ್ ಮಾಡಿ ಇಂಗ್ಲೆಂಡ್ ವಿರುದ್ಧದ ಟೆಸ್ಟ್ ಸರಣಿಗೆ ಸಂಪೂರ್ಣವಾಗಿ ಸಿದ್ಧವಾಗಿದ್ದೇನೆ ಎಂದು ತೋರಿಸಿದ್ದಾರೆ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.